Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹಬಕ್ಕೂಕ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆತನು ನನ್ನ ಕಾಲನ್ನು ಜಿಂಕೆಯ ಕಾಲಿನಂತೆ ಚುರುಕು ಮಾಡಿ ನನ್ನ ಉನ್ನತ ಪ್ರದೇಶಗಳಲ್ಲಿ ನನ್ನನ್ನು ನಡೆಸುತ್ತಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ಉನ್ನತವಾದ ಪ್ರದೇಶಗಳಲ್ಲಿ ನಮ್ಮನ್ನು ನಡೆಸುವವನಾಗಿದ್ದಾನೆ. ನಮ್ಮ ಕರ್ತನು ನಮ್ಮ ಕಾಲುಗಳನ್ನು ಚುರುಕು ಮಾಡಿ ನಮ್ಮ ಕಾಲುಗಳನ್ನು ಆತನು ಏನು ಮಾಡುವವನಾಗಿದ್ದಾನೆ? ಬಲಪಡಿಸುವವನಾಗಿದ್ದಾನೆ. ಸೋತು ಹೋಗಿರುವಂತಹ ನಮ್ಮ ಕಾಲುಗಳನ್ನು, ಬಿದ್ದು ಹೋಗಿರುವಂತಹ ನಮ್ಮ ಕೈಗಳನ್ನು, ಮುರಿಯಲ್ಪಟ್ಟಂತಹ ನಮ್ಮ ಜೀವಿತಗಳನ್ನು ಕರ್ತನು ಏನು ಮಾಡುವವನಾಗಿದ್ದಾನೆ? ತಿರುಗಿ ಬಲಪಡಿಸಿ ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ಉನ್ನತವಾದ ಪ್ರದೇಶಗಳಲ್ಲಿ, ಅಂದರೆ ಉನ್ನತವಾದ ಕಾರ್ಯಗಳಲ್ಲಿ ಕರ್ತನು ನಮ್ಮನ್ನು ಏನು ಮಾಡುವವನಾಗಿದ್ದಾನೆ? ನಡೆಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಾವು ಕರ್ತನ ಸಮ್ಮುಖಕ್ಕೆ ಹೋಗಿ ಪ್ರಾರ್ಥಿಸಬೇಕು. ಕರ್ತನೇ, ನನ್ನ ಜೀವಿತದಲ್ಲಿ ಇರುವಂತಹ ಬಲಹೀನತೆಗಳನ್ನು ನೀನು ಮಾರ್ಪಡಿಸು ದೇವರೇ. ನನ್ನ ಕೈಗಳಲ್ಲಿ ಬಲವಿಲ್ಲ ಸ್ವಾಮಿ, ನನ್ನ ಹೃದಯದಲ್ಲಿ ಬಲವಿಲ್ಲ ದೇವರೇ, ನನ್ನ ಕಣ್ಣೀರಿನಲ್ಲಿದ್ದೇನೆ, ನನ್ನ ಕಾಲುಗಳಲ್ಲಿ ಬಲವಿಲ್ಲ. ಕರ್ತನೇ, ನಿನ್ನ ವಾಕ್ಯ ಹೇಳುತ್ತಲ್ಲಪ್ಪ, ನಿನ್ನ ನಿನ್ನ ಕಾಲುಗಳನ್ನು ನಾನು ಬಲಪಡಿಸ್ತೇನೆ, ಉನ್ನತವಾದ ಮಾರ್ಗದಲ್ಲಿ ನಿನ್ನನ್ನು ನಡೆಸ್ತೇನೆ ಅಂತ ನೀನು ಹೇಳಿದ್ಯಲ್ಲ ಸ್ವಾಮಿ. ಅದೇ ರೀತಿಯಾಗಿ ನಿನ್ನ ವಾಗ್ದಾನಗಳು ನನ್ನ ಮೇಲೆ ಇಳಿದು ಬರಲಿ ಸ್ವಾಮಿ. ಉನ್ನತವಾದ ಮಾರ್ಗಗಳಲ್ಲಿ ನನ್ನ ನಡೆಸಿರಿ, ಉನ್ನತವಾದ ಪ್ರದೇಶಗಳಲ್ಲಿ ನನ್ನ ನಡೆಸಿರಿ, ಜಿಂಕೆಯ ಕಾಲಿನಂತೆ ಚುರುಕಾಗಿ ನನ್ನನ್ನು ಮಾಡು ಸ್ವಾಮಿ ಎಂದು ಹೇಳುವಾಗ ಕರ್ತನು ನಮ್ಮನ್ನು ಬಲಪಡಿಸುವವನಾಗಿದ್ದಾನೆ. ಉನ್ನತವಾದ ಪ್ರದೇಶಗಳಲ್ಲಿ, ಉನ್ನತವಾದ ಕಾರ್ಯಗಳಲ್ಲಿ ಕರ್ತನು ನಮ್ಮನ್ನು ನಡೆಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ನಿನ್ನ ಕ್ರಿಯೆಯನ್ನು ಮಾಡಿ ಉನ್ನತವಾದ ಪ್ರದೇಶಗಳಲ್ಲಿ ನೀನು ನಡೆಸುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೆನ್.